ನಂದು ನಂದು ಬುಕ್ಕಿದೆ ಮಗ, ನಂದು ನಂದು ಬುಕ್ಕಿದೆ ಮಗ, ನಾನು ಹಾಯಿ ಬರೆಯೋದು ಮಗ. ನಂದು ನಂದು ಬುಕ್ಕಿದೆ ಮಗ, ನಾನು ಹಾಯಿ ಬರೆಯೋದು ಮಗ. ಸಿಲೆಟ್ ಬಳಪ ಹಿಡಿಯೋ ಕೈ, ನಾನು ಇವತ್ ಪೆನ್ ಹಿಡ್ದಿರುವೆ ಕೈ. ಭಾರತ ಮಾತೆ ಜೈ, ಕನ್ನಡ ಕನ್ನಡ ನನ್ನ ತಾಯಿ. ನಂದು ನಂದು ಬುಕ್ಕಿದೆ ಮಗ, ನಾನು ಹಾಯಿ ಬರೆಯೋದು ಮಗ. ನಂದು ನಂದು ಬುಕ್ಕಿದೆ ಮಗ, ನಾನಾಯಿ ಬರೆಯೋದು ಮಗ. ನಂದು ನಂದು ಬುಕ್ಕಿದೆ ಮಗ, ನಾನಾಯಿ ಬರೆಯೋದು ಮಗ. ಸಿಲ್ಲಟ್ ಮೇಲೆ ಬರೆಯೋದೆ ಕೈ, ನಾನು ಇವತ್ತು ಪೆನ್ನು ಹಿಡ್ದಿರುವೆ ಕೈ. ಜೈ ಜೈ ನಮ್ ಕನ್ನಡ ತಾಯಿ, ಭಾರತ ಜೈ ಹಿಂದ್. ನಮ್ದು ಸ್ವಾತಂತ್ರ್ಯ, ನಮ್ದು ನಮ್ದು ಬುಕ್ಕಿದೆ ಮಗ, ನಾನು ಹಾಯಿ ಬರೆಯೋದು ಮಗ. ನಂದು ನಮ್ದು ಬುಕ್ಕಿದೆ ಮಗ, ನಾನು ಹಾಯಿ ಬರೆಯೋದು ಮಗ.